ಡೈಲಾಗ್ ಕೇಳ್ದೆ ಅಲ್ಲ, ಎಂತ ಹೇಳು?
ನೋಡಿ ನೋಡಿ ಮೋಸ, ನಾನ್ ಪಕ್ಕದಲ್ಲಿದ್ದೆ, ಬೇರೆ ಹುಡುಗಿ ಲೈನ್ ಹೊಡಿತೀನಿ.
ಎಂತಕಂದ್ರೆ ಹುಡ್ಗಿನ್ ಕಮ್ತಿತ್ಕೊಂಡ್ರೆ
ಹಾ, ಹುಡುಗಿ ಇದ್ಯಾರು? ಇದ್ಯಾರು ಇಲ್ಲಿ ಇದ್ಯಾರು?
ಮತ್ತೆ ನಾನ್ ಯಾರು? ನಾನಿಲ್ವಾ ಇಲ್ಲಿ? ಬೇರೆ ಹುಡುಗಿ ಅಂತಕ್ಕೆ ನೀ ಸಪೋರ್ಟ್ ಮಾಡ್ತಿದ್ಯಾ? ಹೌದಾನ?
ನಗಲಾರದೆ.
ಕೊನೆಗೂ ನಮ್ ಚೇತು ಸಿಕ್ಕರು.
ಯಾವ ಇವಲ್ಲ ಬಂದ್ಬಿಡ್ತಾವೆ ಎಲ್ಲಿದ್ದ.
Hi friends, welcome back to my YouTube channel. ನಾವಿವಾಗ ಬ್ಯಾಂಗ್ಳೂರಿಗೆ ಗುಡ್ ಬೈ ಅಂತ ಹೇಳಿಬಿಟ್ಟು ಮೈಸೂರಿಗೆ ಹೋಗ್ತಾ ಇದ್ದೀವಿ. ನೀವಿವಾಗ ನೋಡ್ತಾ ಇರೋದು ಬ್ಯಾಂಗ್ಳೂರಿನ ಮೆಜೆಸ್ಟಿಕ್ ಏರಿಯಾದ bus stand, government bus stand. ನಾವಿವಾಗ ಇಲ್ಲಿಂದ ಟ್ರೈನಲ್ಲಿ ಮೈಸೂರು ಹೋಗ್ತಾ ಇದ್ದೀವಿ. ಮೈಸೂರಿಗೆ ಹೋಗುವಾಗ ಏನೇನಾಗುತ್ತೆ ಒಂದು ಚಿಕ್ಕ ವಿಡಿಯೋ ನಿಮಗಾಗಿ. ಸಪೋರ್ಟ್ ಹೀಗೆ ಇರಲಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ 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 ಬನ್ನಿ, ಮುಂದೆ ಹೋಗೋಣ. ಫೈನಲಿ ಟ್ರೈನಿಗೆ ಬಂದ್ವಿ. ಟ್ರೈನಲ್ಲಿ ಜಾಸ್ತಿ ಜನ ಇರಲಿಲ್ಲ, ಸೀಟ್ ಬೇರೆ ಸಿಕ್ಕಿತ್ತು. ಅಂಶು ನೋಡಿ ಮಲಗಿದ್ದಾಳೆ, ಈಚೆ ನೋಡಿ ಚೈತ್ರ ಫಸ್ಟ್ ಟೈಮ್ ಬರೋದು. ಇನ್ನು ಮತ್ತೆ ನಮ್ಮ ಇನ್ನಿಬ್ಬರು ಮಿಸ್ ಆಗಿದ್ದರು, ಅವ್ರು ಎಲ್ಲೋದ್ರು ಅಂತ ಗೊತ್ತಿಲ್ಲ, ನೋಡ್ಬೇಕು, ಬನ್ನಿ ನೋಡೋಣ.
ಟ್ರೈನಲ್ಲಿ ಹೋಗೋ ಮಜಾನೇ ಬೇರೆ.
Hi friends, welcome back to my YouTube channel. ಬೆಂಗಳೂರಿಂದ ಟ್ರೈನಲ್ಲಿ ಮೈಸೂರು ಹೋಗ್ತಾ ಇದ್ದೀವಿ. ಸ್ವಲ್ಪ ಏನೆಲ್ಲ ಫನ್ ಆಗುತ್ತೆ ಅದನ್ನು ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, bye.
ಆ ಕಡೆ ಹೋಗಿ. ಈ ಟ್ರೈನ್ ತೂತು ಜಾತ, ಈ ಟ್ರೈನ್ ತೂತು ಜಾತ.
ಒಳಗೊಳಗೆ ನಗುತ್ತಿ ಗದ್ಗದ್ದು ನೋಡ್ತಿ ಆ ಆ ಆ ಆ ಆ ಆ ಆ ಆ ಆ ಮುಖದಲ್ಲಿ ರಾಣಿ.
ಡೈಲಾಗ್ ಕೇಳ್ದೆ ಅಲ್ಲ, ಎಂತ ಹೇಳು?
ನೋಡಿ ನೋಡಿ ಮೋಸ, ನಾನ್ ಪಕ್ಕದಲ್ಲಿದ್ದೆ, ಬೇರೆ ಹುಡುಗಿ ಲೈನ್ ಹೊಡಿತೀನಿ.
ಯಾರು ಯಾರು?
ನಿಮ್ಮ ಅಮ್ಮನ ಸೊಸೆ.
ನನ್ನ ಸೊಸೆ.
ಅತ್ತಿ ಅಂದೆ ನಿಮ್ಮವ್ವಾಗ, ಮಾವ ಅಂದೆ ನಿಮ್ಮಪ್ಪಾಗ.
ಇವ್ರು ಎಂತ ವಿಡಿಯೋ ಎಲ್ಲ ಮಾಡ್ತಾರೆ ಮಾರ್ರೆ, ಗಾಡಿ ಯೂಟ್ಯೂಬ್ ಹಾಕ್ತಾರೆ. ನೀ ಯಾರ?
ನೀನು ಅಷ್ಟಪ್ಪ ಹೇಳಿದೆ ತಗೊಳ್ಳುವ ಅಂತ, ಇವರು ಬೇಡ ಅಂತ ಹೇಳಿದೆ. ಬೇಡ, ನಾಳೆ ಅಲ್ಲಿ ಹೋಗುವ, ಇಲ್ಲಿ ಹೋಗುವ.
ಮೈಸೂರು ಮೈಸೂರದಾಗ
ಇದು ಅಲ್ಲಿ ಸಹ ಹಾಗೇನೆ ಮಾಡ್ತೀವಿ.
ಅಲ್ಲ.
ಸುಮ್ಮನೆ.
ಮದುಮಗ ಎಂತ ತಲೆ ಕೂದಲೆಲ್ಲ ಮೇಲೆ ಹಾಕಂತ ಇರ್ತನಪ್ಪ, ಎಂತ ಕತೆ ಹೊಸ ಮದುಮಗ
ನಿನ್ನ ಮದುವೆ ಹಾಳ್ತಾ ಇತ್ತು, ನಿಮ್ಮ ಮದ್ಮಗ.
ಕಾಣ್ತಾ ಇತ್ತ ಯಾರು?
ಒಂದ್ ತಿಂಗಳು ಆಗ್ಲಿಲ್ಲ.
ಮಂಡಿ ಬಂತ ನಿನ್ ಹಿಡ್ಕೊ ಇಲ್ಲ ಎಳಿಸ್ಕೊಂಡು ಕರ್ಕೊ.
ಎರಡು ಕಬ್ಬು ಕಟ್ಕೊಂಡು ಹೋಗಿ ಸಕ್ಕರೆ ಕಾರ್ಖಾನೆ ಕೊಟ್ಟು ಸಕ್ಕರೆ ಮಾಡ್ಕೊ ಬರ್ಲಕ್ಕ ಇದೆ. ಕಳ್ರೆಲ್ಲ ಮುಚ್ಚಾಕಂತ್ರಲ್ಲ ಮುಖಕ್ಕೆ.
ಅಯ್ಯೋ,
ಆಗ ನಾನು ವಿಡಿಯೋ ಮಾಡಿ ಎಲ್ಲ ಹಾಕ್ತಾರೆ.
ತೆಗಿ.
ಯಾ ಇವೆಲ್ಲ
ಇಷ್ಟು ಚಂದ ಇದ್ದಿ.
ಅಬ್ಬ ಲೈನ್ ಹೊಡಿ ತಲೆ ಎತ್ತ.
ನಿಂಗೆಲ್ಲ ನೋಡಿ ಮತ್ತೆ ಯಾರಿಗೆ ಹೊಡಿಬೇಕು? ಪಕ್ಕದ ಮನೆಯವರ?
ಡ್ರೈವರ ಮಾವ ನೀ ಡ್ರೈವರ ಮಾವ, ನನ್ನ ಮ್ಯಾಲ ಇಟ್ಟದ ಜೀವ, ನಮ್ಮ ಓಣಿ ದಿನ ಹಾಯವ ಕಂಡರ ಖುಷಿಯಾಗವ.
ಮೇಲ್ಗಡೆ ಎರಡು ಜೋಡಿ ಇದೆ, ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಜೋಡಿ. ಚೈತ ನೋಡ್ತಾ ಇದ್ದಾಳೆ, ಅದನ್ನೇ ಆವಾಗಿಂದ ನೋಡ್ತಾ ಇದ್ದಾಳೆ, ಎಂತಕ್ಕಂತ ಗೊತ್ತಿಲ್ಲ.
ನಾನಲ್ಲ, ಇವ್ರು ಕಾಣ್ತಿದ್ರು.
ಮತ್ತೆ ಇವರು ಕೂಡ ಸೇಮ್.
ಇವರಿಬ್ರು ಸೇಮ್.
ಇವರು ಮೇಯ್ನು. ಪಕ್ಕದಲ್ಲಿ ನಾನಿದ್ರು ಅಲ್ಲಿ ನೋಡ್ತಾ ಇದ್ರು, ಅವಳ ಹತ್ರ ನೋಡ್ತಾ ಇದ್ರು.
ಇಬ್ರ ಅವರು
ನಾನು
ಬೇಕು ಭಾವೈಕ್ಯತೆ, ಆರ್ಥಿಕತೆ, ಅಕ್ಕನ್ ಜೊತೆ ಭಾವನ ಐಕ್ಯತೆ.
ಇದೊಂದು ಕೆಪ್ರ ಶುಂಠಿ.
ಇವನು ಯಾಕೆ ಇಲ್ಲಿ ಬಗ್ಗಿನ ಕೂತ್ಕೊಂಡು ನಂಗೆ ಗೊತ್ತುಂಟು.
ಅಲ್ಲಿ ಮೇಲೊಂದಿತ್ತು ಕಾಂಬುದ, ಅದಕ್ಕೆ ಕಾಣ್ತಿದ್ದ.
ಮೇಲ್ಗಡೆ ಹಾ ಬರೀ ಇದೇ ನೋಡುದು, ಬಗ್ಗಿ ಬಗ್ಗಿ ನೋಡುದು.
ಬಗ್ಗಿ ಬಗ್ಗಿ ಕಾಣ್ತಿದ್ದ.
ಆಂಜನೇಯ, ನಿನ್ನ ಪರಮ ಭಕ್ತನಿಗೆ ಯಾಕೆ ಶಿಕ್ಷೆ?
ಅಯ್ಯಯ್ಯೋ, ಪರಮ ಭಕ್ತ ಭಕ್ತ ಕಾಂಬುದೆ ಅಂತ ಮೇಲ್ಗಡೆ ಯಾರಿದ್ರ ಕಾಣ್ತಿದ್ದ ಭಕ್ತ.
ಈ ಕರೆಕ್ಟ್ ಮಾತಾಡ.
ಮಾತಾಡ್ತಿದ್ದ.
ಮೇಲ್ಗಡೆ ದೇವರು ವರ ಕೊಡ್ತನಾಗ ಅಂತಿದ್ದ.
ಇಲ್ಲ, ಮೇಲ್ ವರ ಕೊಟ್ಟರೆ ಕೆಳ ಮಾಡಿಬಿಟ್ಟು ಅಪ್ಪಚ್ಚಿ ಅಂತಿದ್ದ.
ಬಾಳ ಮಂದಿ ಅದಾರ ನೋಡ ಅಂಟಿ ಲವ್ವರ.
ಚಾಯ್ ಬೇಕಾ?
ಚಾ ಬಂದ್ ಕಣ.
ಕಾಫಿ ಬೇಕು.
ಕಾಫಿ ಎಲ್ಲ ನಿಮ್ಮ ಮಾವನ ಮನೆ ಇದ್ದ.
ಅಲ್ಲ, ದೊಡ್ಡದೊಂದು ಮಂಗ ಐತಲ್ಲ, ಅದು ಸತ್ತೋಯ್ತು.
ಅದು ಬದ್ಲಿಗೆ ಇಲ್ಲೊಂದು ಇತ್ತಲ್ಲ.
ಸಿದ್ಧ, ಎಂತ ತಲೆ ಕೆಳಗೆ ಹಾಕಿದ ಅದಕ್ಕೆ? ತಲೆ ಮೇಲೆ ಎತ್ತಿ ನೋಡು ವಯಸ್ಸಲ್ಲ, ತಲೆ ಕೆಳಗೆ ಹಾಕಿದ್ಯಲ್ಲ ಮಾರ್ರೆ. ಕಂಡು ಕಂಡು ಬೇಜಾರಾಯ್ತಾ?
ಕಾರ್ಖಾನೆ
ಒಂದೊಂದು ಮೂಟಿ ತಗೋ ಹತ್ರ
ಒಂದ್ ಮೂಟೆ ತಗೊಂಡು ಹೋಗು.
ನಾವು
ಒಂದ್ ಮೂಟೆ ತಕೊಂಡೋಯ್ತು.
ಜನ ಇದ್ರೆ.
ಸಕ್ಕರೆ ಬೆಲ್ಲ.
ನಾವು ಮೈಸೂರು ರೈಲ್ವೆ ಸ್ಟೇಷನ್ನಿಂದ ಇಳಿದ್ಬಿಟ್ಟು ನೆಕ್ಸ್ಟ್ ನಾವು ಕ್ಯಾಬ್ ಮಾಡಿಕೊಂಡು ಹೋಗಿದ್ದ ಪ್ಲೇಸೇ ಮೈಸೂರು ಝೂ. ಮೈಸೂರು ಝೂವಲ್ಲಿ ನಾವು ಹೋದಾಗ ತುಂಬ ಜನ ಇದ್ದಿದ್ರು. ಒಬ್ಬರಿಗೆ 100 ರೂಪಾಯಿಸ್ ಟಿಕೆಟ್. ನಮ್ಮ ಅಂಶು 5 ವರ್ಷ ಆಗಲಿಲ್ಲ. 5 ವರ್ಷ ಆಗಿದ್ದರೆ ಅವಳಿಗೆ 50 ರೂಪಾಯಿ ಟಿಕೆಟ್ ಇತ್ತು. ಸೊ ಅವಳು 5 ವರ್ಷದ ಒಳಗಡೆ ಇರೋದ್ರಿಂದ ಅವಳಿಗೆ 50 ರೂಪಾಯಿ ಟಿಕೆಟ್ ಇಲ್ಲ. ನಮಗೆ 5 ಜನಕ್ಕೆ 500 ರೂಪಾಯಿ ಟಿಕೆಟ್ ಇತ್ತು. ಆಮೇಲೆ ಸೀದಾ ಒಳಗಡೆ ಹೋಗಿದ್ವಿ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ನಾವು ಇವಾಗ ತಾನೇ ಸ್ಟಾರ್ಟಿಂಗ್ ಎಂಟ್ರಿ ಆಗಿದ್ದಷ್ಟೇ. ನೀವು ಕಾಣಿಸ್ತಾ ಇದ್ದೀರಲ್ಲ, ಆ ಕಡೆಯಿಂದ ಹೋಗ್ಬೋದು, ಈ ಕಡೆಯಿಂದನೂ ರೌಂಡ್ ಹಾಕೊಂಡು ಹೋಗ್ಬೋದು. ಇಲ್ಲಿ ನೋಡಿ ಸಿದ್ಧ ಎಲ್ಲ ಜೊರ್ತಾ ಇದ್ದಾರೆ. ಇವರೇನಪ್ಪ ಒಬ್ಬರೇ ಇದ್ದಾರಲ್ಲ, ಬನ್ನಿ ಒಂದು ರೌಂಡ್ ಮಾತಾಡ್ಸ್ಕೊಂಡು ಬರೋಣ. ಹಾಯ್.
ಹಾಯ್.
ಅವನಲ್ಲಿ ಇವಳಿಲ್ಲಿ.
ನಾನಿನ್ನ ಅಭಿಮಾನಿ ಕಣಣ್ಣ, ನಾನಿನ್ನ ಅಭಿಮಾನಿ.
ಚೇತನ್ ಎಲ್ಲಿ?
ನನ್ ಬಿಟ್ಟು ಹೋದ್ರಲ್ಲಿ.
ಎಲ್ಲಿ?
ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಪೊದೆ ಒಳಗಡೆ ಸಾಹಸ ಮಾಡೋ ಲವರ್ಸ್ಗಳು ಪೊದೆ ಗಿಡದ ಮೇಲೇನೂ ಸಾಹಸ ಮಾಡಿದ್ದಾರೆ, ಡಿಸೈನ್ ವರ್ಕ್ ಮಾಡಿದ್ದಾರೆ. I don't like it. ನೋಡಿ, ಸಿಕ್ಕಾಪಟ್ಟೆ ಡಿಸೈನ್ ವರ್ಕ್ ಮಾಡಿದ್ದಾರೆ. ಒಳ್ಳೆ ಲಲಿತ ಕಲೆ. ತಮ್ಮ ಮನಸ್ಸಲ್ಲಿರೋ ಹುಡುಗ ಹುಡುಗಿ ಹೆಸರನ್ನ ಸಿಕ್ಕಾಪಟ್ಟೆ ಗೋಡೆ ಮೇಲೆ ಗೀಚೋದಲ್ದೆ ಈ ಬಿದಿರ ಮೇಲೂ ಗೀಚಿದ್ದಾರೆ. ನೋಡಿ ಎಷ್ಟು ಸಖತ್ತಾಗಿ ಡಿಸೈನ್ ವರ್ಕ್ ಮಾಡಿದ್ದಾರೆ. ಚೇತನ್ ಮಿಸ್ ಆದ, ಚೇತನ್ ಮಿಸ್ ಆದ ಅಂತಿದೆಯಲ್ಲ, ಸಿಕ್ನಾ?
ಸಿಕ್ರು.
ಆಗಲೇ ವಿಡಿಯೋ ಮಾಡಿರಲ್ಲ.
ಕೊನೆಗೂ ನಮ್ ಚೇತು ಸಿಕ್ಕರು.
ಯಾವ ಇವೆಲ್ಲ ಬಂದ್ಬಿಡ್ತವೆ ಎಲ್ಲಿದ್ದ ಬೆಳಗ್ಗೆ.
ನಿಂದು ತುಂಬಾ ಚಿಕ್ಕದು, ಇವನಿಗಿಂತ ಅವಂದು ದೊಡ್ಡದು.
ಒಂದೇ ಒಂದು
ನೋಡ್ತೀಯ ನನ್ನ ಮೀಟ್ರನ್ನ.
ಬಾಳ ಮಂದಿ ಅದಾರ ನೋಡ ಅಂಟಿ ಲವ್ವರ.
ಬಾ ಮಾರಯ್ಯ.
ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್.
ಎಂತಕ್ಕೆ ಸೇತು ಓಡುದು ಯಾಕೆ?
ದೇವ್ರಿಗೆ ಗೊತ್ತು, ಗೊತ್ತಿಲ್ಲ ಯಾಕೆ ಓದ್ತಿದ್ರ.
ಏ ನಿನ್ ಫ್ರೆಂಡ್ ಎಂತ ಓಡ್ತಿದ್ದಲ್ಲ ಮರ, ಎಂತಕ್ಕೆ? ಚೇತಮ್ಮ ಓಡುದು ಎಂತಕ್ಕೆ?
ಎಂತಕಂದ್ರೆ ಹುಡ್ಗಿನ್ ಕಂತಿತ್ತು.
ಹಾ, ಹುಡುಗಿ ಇದು ಯಾರು? ಇದು ಯಾರು? ಇಲ್ಲಿ ಯಾರು?
ಮತ್ತೆ ನಾನು ಯಾರು? ನಾನಿಲ್ವಾ ಇಲ್ಲಿ? ಬೇರೆ ಹುಡುಗಿ ಅಂತಕ್ಕೆ ನೀ ಸಪೋರ್ಟ್ ಮಾಡ್ತಿದ್ಯಾ? ಹೌದಾನ? ಹಾ, ಮತ್ತೆ ಹೇಳಿದೆ.
ಇದು ವಿಡಿಯೋ ಮಾಡಿ ಹಾಕ್ತಾರೆ ಗ್ರೂಪ್, ಮುಸ್ತಫ ಮಾಡಿ ಹಾಕ್ತಿದ್ದಾರೆ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times, don't fly too high. Be sure to keep the ground in sight. Fly forever if you keep it tight. Love the world, but keep the sky on your mind. Flying, get on board. We're smiling on top of the world. Flying, get on board. We're smiling on top of the world.
ಬಿಡದಂತೆ ಹಿಡಿವೆ ಈ ಕೈಯನು.
ಅಲ್ಲೊಬ್ಬರು ಫೋಟೋ ತೆಗಿಯೋಕ್ಕೆ ಸಿದ್ದನ್ ಕರೆದ್ರು. ಸಿದ್ಧ ಅದಕ್ಕೆ ತುಂಬ ಖುಷಿ ಖುಷಿಯಿಂದ ಹೋಗಿದ್ದ ಫೋಟೋ ತೆಗಿಯೋಕ್ಕೆ. ಬಂದಾಗ ಒಂದು ವೀಡಿಯೋ ಮಾಡೋಣ, ನೋಡ್ತೀನಿ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಮುಗಿಸೋ ಟೈಮ್ ಆಯ್ತಾ ಬಂತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಒಟ್ಟಿನಲ್ಲಿ ಏನಾದರೂ ಒಂದು ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಳೆ ವಿಡಿಯೋಗಳಿಗೆ ನೋಡಿ ಸಪೋರ್ಟ್ ಮಾಡಿ. Bye, take care.